ಹರೀಶನು ಸುರೇಶನಿಗೆ ಹೇಳದೆ ಏಕೆ ಪ್ರವಾಸಕ್ಕೆ ಹೋದನು ಕಥೆಯ ಒಂಬತ್ತನೇ ಭಾಗಕ್ಕೆ ಎಲ್ಲಾರಿಗೂ ಸ್ವಾಗತ. ಹರೀಶನ ಅಂಗಡಿಗೆ ನಾಳೆ ನಾನೇ ಹೋಗುತ್ತೇನೆ ಎಂದು ನೆನೆದ ಸುರೇಶನು ಅಂದು ತುಂಬಾ ಏನೂ ಆಸಕ್ತಿ ಇಲ್ಲದೆ ಅವತ್ತಿನ ಎಲ್ಲಾ ಕೆಲಸವನ್ನು ಮುಗಿಸಿ.
ರಾತ್ರಿ ಮಲಗುತ್ತಾನೆ. ಸುರೇಶನಿಗೆ ರಾತ್ರಿ ನಿದ್ದೆನೇ ಬರುವುದಿಲ್ಲ. ಅವನಿಗೆ ಹರೀಶನ ಒಮ್ಮೆ ನೋಡದೇ ಮಾತಡದೇ ಸಮಾಧಾನನೇ ಇಲ್ಲ. ಅಷ್ಟೊಂದು ಜೀವದ ಗೆಳೆಯರು ಹರೀಶ ಮತ್ತು ಸುರೇಶ. ಅಷ್ಟು ಜೀವದ ಗೆಳೆಯರಾದ ಹರೀಶ ಮತ್ತು ಸುರೇಶ. ಹರೀಶ ಅವತ್ತು ಸುರೇಶನಿಗೆ ಹೇಳದೇ ಏಕೆ ಪ್ರವಾಸಕ್ಕೆ ಹೋದ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಸ್ವತಃ ಸುರೇಶನಿಗೆ ಗೊತ್ತಿರಲಿಲ್ಲ. ಅವತ್ತು ಪ್ರವಾಸಕ್ಕೆ ನಿಜವಾಗಿ ಹರೀಶ ಹೋಗೋದನ್ನು ಹೇಳಲು ಹರೀಶನು ಸುರೇಶನ ಮನೆಗೆ ಬರಲು ಹೊರಟಿದ್ದ. ಆದರೂ ಹೋಗಲು ಆಗಲಿಲ್ಲ. ಏಕೆಂದರೆ ಹರೀಶನು ಸುರೇಶನಿಗೆ ಹೇಳದೇ ಪ್ರವಾಸಕ್ಕೆ ಏಕೆ ಹೋದ ಕತೆ ಮುಂದುವರೆಯುತ್ತದೆ. ಮುಂದುವರೆಯುತ್ತದೆ.